Welcome to school education. Nali ಕಲಿ ಮಕ್ಕಳಿಗಾಗಿ ಗುಣಿತಾಕ್ಷರ ಪದಪುಂಜಗಳು. ತಲೆಕಟ್ಟು: ಕರ, ಖಗ, ಘನ, ಚಟ, ತಡ, ಬಣ. ಕೊಂಬಿನಿಳಿ: ಕಾಲ, ಗಾಣ, ಜಾಣ, ಡಾಬಾ, ತಾತ, ಪಾಯಸ. ಗುಡಿಸು: ಗಿಳಿ, ಜಾಜಿ, ಗಿರಿ, ಮರಿ, ದಿನ, ಗಾಡಿ. ಗುಡಿಸಿನ ದೀರ್ಘ: ಗೀಗಿ, ಚೀಟಿ, ಕೀಟ, ಟಿವಿ, ದೀಪ, ಪೀಪಿ. ಕೊಂಬು: ಗುರು, ಯುವ, ರುಜು, ಹಾವು, ಲುಂಗಿ, ಕುಸುರಿ. ಕೊಂಬಿನಿಳಿ: ಕೂಸು, ಗೂಡು, ಚೂರು, ತೂತು, ದೂರ, ನೂರು. ಒಟ್ರಸುಳಿ: ಕೃತಿ, ಗೃಹ, ತೃಣ, ಧೃತಿ, ನೃಪ, ಭೃಂಗ. ಏತ್ವ: ಕೆರೆ, ಎಡೆ, ತೆನೆ, ದೆಸೆ, ಮೆರೆ, ಬೆಲೆ. ಏತ್ವನ ದೀರ್ಘ: ಜೇಡ, ಗೇರು, ಟೇಪು, ಡೇರೆ, ತೇರು, ದೇವಿ. ಐತ್ವ: ಕೈ, ಗೈರು, ಚೈನು, ತೈಲ, ದೈವ, ಪೈರು. ಓತ್ವ: ಕೊಡೆ, ದೊರೆ, ನೊರೆ, ಹೊರೆ, ಮೊರೆ, ಪೊರೆ. ಓತ್ವನ ದೀರ್ಘ: ಟೋಪಿ, ಗೋಡೆ, ತೋಟ, ನೋಟು, ಮೋಡ, ರೋಟಿ. ಔತ್ವ: ಕೌರವ, ಗೌರವ, ಪೌರ, ಮೌನ, ಜೌಗು, ಸೌಟು. ಅನುಸ್ವಾರ: ಅಂಕ, ಮಂಕ, ಸಂಕ, ಪಂಕ, ತಂಗಿ, ಬಂಕ. ವಿಸರ್ಗ: ಪುನಃ, ವಿನಃ, ದುಃಖ, ನಮಃ, ಅಂತಃಕಲಹ, ಪರಿತಃ. Thank you for watching.